ಅವಲಾಂಚ್ ಕಾಯಿನ್. ಅವಲಾಂಚ್ ಕಾಯಿನ್ ಒಂದು ಅತ್ಯಂತ ದೊಡ್ಡ ಕಾಯಿನ್ ಆಗಿದ್ದು, ಇದು ಕೂಡ ಸ್ಮಾರ್ಟ್ ಕಾಂಟ್ರಾಕ್ಟ್ ಡಿಸೆಂಟ್ರಲೈಸ್ ಕಾಯಿನ್ ಆಗಿದ್ದು, ಇಲ್ಲಿಯೂ ಕೂಡ ಇದರ ಸೆಕ್ಯೂರಿಟಿ ಮತ್ತು ಅದರ ಸ್ಪೀಡ್ ಟ್ರಾನ್ಸಾಕ್ಷನ್ ಮೂಲಕನೇ ಹೆಸರುವಾಸಿಯಾಗಿದೆ. ಎಮಿನ್ಗನ್ ಎಂಬ ವ್ಯಕ್ತಿ ಈ ಕಾಯಿನ್ ಅನ್ನ ಕಂಡುಹಿಡಿದರು. ಇವರು ಒಬ್ಬರ ಸೈಂಟಿಸ್ಟ್ ಆಗಿರುವುದರಿಂದ ಈ ಕಾಯಿನ್ ಮೇಲೆ ನೋಡಬಹುದು ನೀವು ಎಷ್ಟು ಆಸಕ್ತಿ ತೋರಿಸ್ತೀರಂತ. ಹಾಗೆ ಅವಲಾಂಚ್ ಕಾಯಿನ್ ದಲ್ಲಿ ಅತ್ಯಂತ ಫೀಸ್ ಕಡಿಮೆ ಆಗಿರುವುದರಿಂದ ಹಲವಾರು ಡೆವಲಪರ್ಸ್ಗಳು ಈ ಕಾಯಿನ್ ಮೇಲೆ ಆಸಕ್ತಿಯನ್ನು ತೋರಿಸಿದ್ದಾರೆ. ಇದರಿಂದಾಗಿ ನಿಮಗೆ ತಿಳಿಯುವುದರ ಹಾಗೆ ಎಲ್ಲಿ ಡೆವಲಪರ್ಸ್ಗಳು ಹೆಚ್ಚಿನ ಪ್ರಮಾಣದಲ್ಲಿ ಹೊಂದಿರುತ್ತಾರೆಯೋ ಆ ಕಾಯಿನ್ ಅತ್ಯಂತ ಸುವ್ಯವಸ್ಥಿತವಾಗಿ ಕಾರ್ಯವನ್ನು ನಿರ್ವಹಿಸುತ್ತಿರುತ್ತದೆ. ಎವಿಎಕ್ಸ್ ಕಾಯಿನ್ ಒಂದು ಬಹುದೊಡ್ಡ ಪ್ಲಾಟ್ಫಾರ್ಮ್ ಆಗಿರುವುದರಿಂದ ಇಲ್ಲಿ ಡೆವಲಪರ್ಸ್ಗಳು ಎಜುಕೇಶನ್ ಪರ್ಪೋಸ್, ಡಿಫೈ ಹಾಗೂ ಗೇಮಿಂಗ್ ಸೆಕ್ಟರ್ಗಳಲ್ಲಿ ಕೂಡ ಬಹುದೊಡ್ಡ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಮತ್ತು ಎವಿಎಕ್ಸ್ ಕಾಯಿನ್ನ ಪಾರ್ಟ್ನರ್ಶಿಪ್ಗಳನ್ನು ನೋಡಬಹುದಾದಲ್ಲಿ ಅತಿ ದೊಡ್ಡ ಕಂಪನಿಯಾದಂತಹ ಅಮೆಜಾನ್ ಕೂಡ ಈ ಎವಿಎಕ್ಸ್ ಕಂಪನಿಯ ಮೇಲೆ ಟ್ರೇಡ್ ಮಾಡುತ್ತಿದೆ ಮತ್ತು ಈ ಕಾಯಿನ್ ಅನ್ನು ಹೋಲ್ಡ್ ಮಾಡಲಿದ್ದಾರೆ. ಮತ್ತು ಇನ್ನೊಂದು ಪಾರ್ಟ್ನರ್ಶಿಪ್ ಅನ್ನು ನೋಡಬಹುದಾದಲ್ಲಿ ಬಿಟ್ಗೆಟ್ ಎಕ್ಸ್ಚೇಂಜ್. ನಿಮಗೆ ಗೊತ್ತಿರುವ ಹಾಗೆ ಇದು ಕೂಡ crypto ಕರೆನ್ಸಿಯ ಒಂದು ಎಕ್ಸ್ಚೇಂಜ್ ಆಗಿದ್ದು, ಎವಿಎಕ್ಸ್ ಕಾಯಿನ್ ಜೊತೆ ಪಾರ್ಟ್ನರ್ಶಿಪ್ ಅನ್ನು ಮಾಡಲಿದ್ದಾರೆ. ಈ ಮಾಡುವುದರ ಮುಖಾಂತರ ವೆಬ್ ತ್ರೀ ವಾಲೆಟ್ ಅನ್ನು ಇಂಡಿಯಾದಲ್ಲಿ ಎಕ್ಸಿಕ್ಯೂಟ್ ಮಾಡಲಿದ್ದಾರೆ. ಎವಿಎಕ್ಸ್ ಕಾಯಿನ್ ನ ಹಣಕಾಸಿನ ಸ್ಥಿತಿಗತಿ ನೋಡೋಣ ಬನ್ನಿ. ಎವಿಎಕ್ಸ್ ಕಾಯಿನ್ ಒಂದು ಕಾಯಿನ್ ಮಾರ್ಕೆಟ್ ಕ್ಯಾಪ್ ಪ್ರಕಾರ ಟಾಪ್ ಹದಿನೈದರಲ್ಲಿ ಟ್ರೇಡ್ ಆಗುತ್ತಿದ್ದು, ಎವಿಎಕ್ಸ್ ಕಾಯಿನ್ ಕೂಡ ಒಂದು ಉತ್ತಮವಾದಂತಹ ಕಾಯಿನ್ ಎನ್ನಬಹುದಾಗಿದೆ. ಎವಿಎಕ್ಸ್ ಕಾಯಿನ್ ನ ಸರ್ಕ್ಯುಲೇಟಿಂಗ್ ಸಪ್ಲೈ ನೋಡೋಣ ಬನ್ನಿ. ಎವಿಎಕ್ಸ್ ಕಾಯಿನ್ ನ ಸರ್ಕ್ಯುಲೇಟಿಂಗ್ ಸಪ್ಲೈ ನೋಡಬೇಕಾದರೆ ನಾಲ್ಕುನೂರ ಹದಿನಾರು ಮಿಲಿಯನ್ಗಳಷ್ಟು ಸರ್ಕ್ಯುಲೇಟಿಂಗ್ ಸಪ್ಲೈ ಇರೋದ್ರಿಂದ, ಹಾಗೆ ಟೋಟಲ್ ಸಪ್ಲೈ ನೋಡಬೇಕಾದರೆ ನಾಲ್ಕುನೂರ ಐವತ್ತು ಮಿಲಿಯನ್ಗಳಷ್ಟು ಸಪ್ಲೈ ಇರೋದ್ರಿಂದ, ಇದರ ಮಾರ್ಕೆಟ್ ಕ್ಯಾಪ್ ನೋಡಬಹುದಾದಲ್ಲಿ eight point seven three billion ನಷ್ಟು ಮಾರ್ಕೆಟ್ ಕ್ಯಾಪ್ ಇದರಿಂದ ಹೊಂದುತ್ತದೆ. ಎಕ್ಸ್ ಕಾಯಿನ್ ನಲ್ಲಿ ಮುನ್ನೂರ ಇಪ್ಪತ್ತ್ ಮೂರು ಮಿಲಿಯನ್ಗಳಷ್ಟು ಲಾಕ್ ಆಗಿ ಅನ್ಲಾಕ್ ಆಗಿದ್ದು, ಹಾಗೆ ಇಲ್ಲಿ ಮುನ್ನೂರ ನಲವತ್ತು ಮಿಲಿಯನ್ಗಳಷ್ಟು ಲಾಕ್ ಅಲ್ಲಿ ಎವಿಎಕ್ಸ್ ಕಾಯಿನ್ ಹೊಂದಿರುತ್ತವೆ. ಮತ್ತು ಇನ್ನೊಂದು ಖುಷಿಯಾದ ವಿಚಾರ ಏನಂದ್ರೆ, ಎವಿಎಕ್ಸ್ ಕಾಯಿನ್ ನಲ್ಲಿ ಹದಿನೆಂಟು ಮಿಲಿಯನ್ಗಳಷ್ಟು ಏರ್ ಡ್ರಾಪ್ ಮುಖಾಂತರ ಫ್ರೀಯಾಗಿ ನಿಮಗೆ ಕಾಯಿನ್ ಅನ್ನ ಇಲ್ಲಿ ನೀಡಲಿದ್ದಾರೆ. ಕೊನೆಯದಾಗಿ ನೋಡೋಣ ಎವಿಎಕ್ಸ್ ಕಾಯಿನ್ ನ ಪ್ರೈಸ್ ಪ್ರಿಡಿಕ್ಷನ್. ಹೌದು ಗೆಳೆಯರೆ, ಎವಿಎಕ್ಸ್ ಕಾಯಿನ್ ನ ಪ್ರೈಸ್ ಪ್ರಿಡಿಕ್ಷನ್ ನೋಡಬೇಕಾದರೆ ಎವಿಎಕ್ಸ್ ಕಾಯಿನ್ ನ ಆಲ್ ಟೈಮ್ ಲೋ ಕೇವಲ ಎರಡ್ ನೂರ ಮೂವತ್ತ್ ಮೂರು ರೂಪಾಯಿಗಳಲ್ಲಿ ಟ್ರೇಡ್ ಆಗುತ್ತಿತ್ತು ಮತ್ತು ಸದ್ಯದ ಕಾಯಿನ್ ರೇಟ್ ನೋಡಬೇಕಾದರೆ ಹದಿನೆಂಟು ನೂರುಗಳಲ್ಲಿ ಟ್ರೇಡ್ ಆಗುತ್ತಿದೆ. ಇದರ ಆಲ್ ಟೈಮ್ ಹೈ ನೋಡಬೇಕಾದರೆ ಹನ್ನೆರಡು ಸಾವಿರ ರೂಗಳಷ್ಟು ಆಲ್ ಟೈಮ್ ಹೈ ಈ ಕಾಯಿನ್ ತಲುಪಿತ್ತು. ಅಂದರೆ ನೀವೇ ನೋಡಬಹುದು ಎವಿಎಕ್ಸ್ ನ ಕಾಯಿನ್ ನ ಪವರ್ ಎಷ್ಟಿದೆ ಅಂತ. ಕೇವಲ ಎರಡ್ ನೂರ ಮೂವತ್ತ್ ಮೂರು ರೂಗಳಿಂದ ಹನ್ನೆರಡು ಸಾವಿರವರೆಗೆ ಕಾಯಿನ್ ಇದು ತಲುಪಿದೆ.
ಮುಂಬರುವ ಬುಲ್ರನ್ಗಳಲ್ಲಿ ಈ ಕಾಯಿನ್ನ ಪ್ರೈಸ್ ಪ್ರಿಡಿಕ್ಷನ್ ನೋಡಬೇಕಾದರೆ ಹದಿನೆಂಟು ಸಾವಿರದಿಂದ ಹದಿನೈದು ಸಾವಿರವರೆಗೆ ಈ ಕಾಯಿನ್ನ ರೇಟ್ ನಾವು ನೋಡಬಹುದು. ಇದಿಷ್ಟು ನಾವು ಇಂದು ಮೂರು ಕಾಯಿನ್ಗಳ ಬಗ್ಗೆ ನೋಡಿದೆವು. ಹಾಗೆಯೇ ಮುಂಬರುವ ದಿನಗಳಲ್ಲಿ ಈ ಮೂರು ಕಾಯಿನ್ಗಳು ಅತ್ಯಂತ ಉತ್ತಮವಾಗಿ ಹೋಗುವುದರಿಂದ ನಿಮ್ಮ ಅಮೌಂಟ್ ಕೂಡ ಹೆಚ್ಚಿನ ಪ್ರಾಫಿಟ್ ಅನ್ನು ನೋಡಬಹುದಾಗಿದೆ. ಮತ್ತು ಈ ಮೂರು ಕಾಯಿನ್ಗಳನ್ನ ಎಲ್ಲಿ ಪರ್ಚೇಸ್ ಮಾಡುವುದು, ಹೇಗೆ ಪರ್ಚೇಸ್ ಮಾಡುವುದು ಎಂಬುದು ನಿಮಗೆ ತಿಳಿಯಬೇಕಾದರೆ ಅದಕ್ಕಿಂತ ಮುಂಚೆ ನಿಮಗೆ ಹೇಳಬೇಕಂದರೆ ನಾನು ಒಬ್ಬ ಫೈನಾನ್ಸಿಯಲ್ ಅಡ್ವೈಸರ್ ಅಲ್ಲ, ಜಸ್ಟ್ ನಿಮ್ಮ ಎಜುಕೇಶನ್ ಪರ್ಪಸ್ಗಾಗಿ ಹೇಳುವುದರಿಂದ crypto ಒಂದು ನಿಮಗೆ ಗೊತ್ತಿರುವ ಹಾಗೆ ರಿಸ್ಕಿ ಇನ್ವೆಸ್ಟ್ಮೆಂಟ್ ಎಂದು ಹೇಳಬಹುದಾಗಿದೆ. ಹೌದು ಗೆಳೆಯರೆ, crypto ಕರೆನ್ಸಿಯಲ್ಲಿ ನೀವು ಹಾಕಿರುವಂತಹ ಹಣ ಲಕ್ಷಗಟ್ಟಲೆ ಆಗಬಹುದು ಹಾಗೂ ಆ ಕಾಯಿನ್ ಝೀರೋ ಕೂಡ ಆಗಬಹುದು. ಇದರಿಂದ ನಿಮ್ಮ ಓನ್ ರಿಸರ್ಚ್ ಮತ್ತು ಸ್ಟಡಿ ಮುಖಾಂತರ ಮಾಡಿ crypto ಕರೆನ್ಸಿಯಲ್ಲಿ ನಿಮ್ಮ ಹಣಕ್ಕೆ ಎಷ್ಟಿನ ಪ್ರಮಾಣದಲ್ಲಿ ಇದೆ ಎಂಬುದನ್ನು ತಿಳಿದು ಇನ್ವೆಸ್ಟ್ಮೆಂಟ್ ಮಾಡಿ ಅಂತ ಹೇಳ್ತಾ, ಈ ಕಾಯಿನ್ಗಳನ್ನ ಎಲ್ಲಿ ಪರ್ಚೇಸ್ ಮಾಡುವುದೆಂದರೆ ನನ್ನ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಈ Binance, CoinDCX ಹಾಗೂ ಕಾಯಿನ್ MUDREX ಗಳಂತಹ ಲಿಂಕ್ಗಳು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇದೆ. ಅಲ್ಲಿ ನೀವು ಕ್ಲಿಕ್ ಮಾಡಿ ನಿಮ್ಮ ಅಕೌಂಟ್ ಅನ್ನು ಓಪನ್ ಮಾಡಿ ಅಲ್ಲಿ ನೀವು ಟ್ರೇಡ್ ಮಾಡಬಹುದು. ಹಾಗೆ ನನ್ನ ಇನ್ವಿಟೇಷನ್ ಲಿಂಕ್ ಹಾಕುವುದರಿಂದ ನಿಮಗೆ ಬೋನಸ್ಗಳು ಟ್ವೆಂಟಿ ಪರ್ಸೆಂಟ್ ಬೋನಸ್ಗಳು ಹಾಗೂ ಲೈಫ್ ಟೈಮ್ ಆಗಿ ಎಂಬತ್ತು ಸಾವಿರಗಳಷ್ಟು ಬೋನಸ್ಗಳು, ಹಾಗೆ ಟ್ರೇಡ್ ಮಾಡುವಂತಹ ಸಂದರ್ಭದಲ್ಲಿ ಇಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟ್ಗಳನ್ನು ನೀವು ಪಡೆಯಲಿದ್ದೀರಿ. ಸೊ ಗೆಳೆಯರೇ, ಇದಿಷ್ಟು ಮೂರು ಕಾಯಿನ್ಗಳನ್ನ ನೋಡಿದೆವು, ಎಲ್ಲಿ ಪರ್ಚೇಸ್ ಮಾಡುವಂತ ಕೂಡ ಹೇಳಿದೆವು. ಅದೇ ರೀತಿಯಾಗಿ ಇನ್ನು ಮುಂದೆ ಇಂತಹ ವಿಡಿಯೋಗಳು, crypto ಕರೆನ್ಸಿಗೆ ಸಂಬಂಧಪಟ್ಟಂತಹ ವಿಡಿಯೋಗಳು, ಹಾಗೆ ಏರ್ಡ್ರಾಪ್ಗಳು, ಫ್ರೀಯಾಗಿ ಹಣಕಾಸುಗಳನ್ನು ಗಳಿಸುವಂತಹ ವಿಡಿಯೋಗಳು ನಿಮಗೆ ಬೇಕಾದಲ್ಲಿ ನನ್ನ ಚಾನಲ್ ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಅನ್ನ ಒತ್ತಿ ಅಂತ ಹೇಳ್ತಾ ಈ ವಿಡಿಯೋನ.